Hi friends, welcome back to Raman tutorial for G K. ಈ ದಿನ ಕಂಪ್ಯೂಟರ್ಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ತರ್ತಾ ಇದ್ದೀವಿ ಸ್ನೇಹಿತರೆ. ಈಗಾಗಲೇ ಕಂಪ್ಯೂಟರ್ಗೆ ಸಂಬಂಧಿಸಿದಂತಹ ಎರಡು ಮೂರು ಪಾಠಗಳನ್ನು ತಂದಿದ್ದೀವಿ. ಈಗ ಅದರ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ತರ್ತಾ ಇದ್ದೀವಿ. ಈ ಪ್ರಶ್ನೋತ್ತರಗಳು ಪ್ರಮುಖ ಪ್ರಮುಖ ಪರೀಕ್ಷೆಗಳನ್ನು ಆಯ್ದುಕೊಂಡಂಥ ಪ್ರಶ್ನೋತ್ತರಗಳಾಗಿವೆ. ಹಾಗಾದರೆ ತಡ ಮಾಡದೆ ತರಗತಿನ ಆರಂಭಿಸೋಣ. ನೋಡಿ, ಈ ಪಿ ಡಿ ಎಫ್ ಅಂತ ಗೊತ್ತಿದೆ ನಿಮಗೆ. ಈ ಪಿ ಡಿ ಎಫ್ನ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂದರೆ ಆಕ್ರೋಬ್ಯಾಟ್ ರೀಡರನ್ನು ಕರೀತಾರೆ. ಆಕ್ರೋಬ್ಯಾಟ್ ರೀಡರ್ ಫ ನಿಮಗೆ ಪಿ ಡಿ ಎಫ್ ರೀಡರ್ ಗೊತ್ತೇ ಇದೆ, ಇದು ಫಾದರ್ ಅಂತಲೇ ಹೇಳ್ಬೋದು. ಹಾಗೆ ಒಂದು ಮೆಗಾ ಬೈಟಿಗೆ ಸಮಾನಾದದ್ದು ಯಾವುದು ಅಂದರೆ ತೌಸಂಡ್ ಟ್ವೆಂಟಿ ಫೋರ್ ಬೈಟ್ಸ್ ಅಂತ ನಾವು ಸುಲಭವಾಗಿ ಹೇಳ್ಬೋದು. ಸೂಕ್ಷ್ಮ ಕ್ರಿಯಾತ್ಮಕ ಅಂದರೆ ಮೈಕ್ರೋ ಪ್ರೊಸೆಸರ್ ಇರುತ್ತೆ. ಮೈಕ್ರೋ ಪ್ರೊಸೆಸರ್ ಒಂದು ಪ್ರತಿಯೊಂದು micro processor version micro processor one four ಅಂತ ಇರುತ್ತೆ. ಈ ಮೈಕ್ರೋ ಪ್ರೊಸೆಸರ್ ಅಂದರೆ ಏನು ಅಂತ ಇದೆ. ಇಲ್ಲಿ ಋಣ ವಿದ್ಯುನ್ಮಾನ ಚೂರು, ಗಣ ಗಣಿತದ ಕೋಷ್ಟಕ ಬಿಡಿಸುವಂಥದ್ದು, ತರ್ಕಬದ್ಧ ಕ್ರಿಯೆಯನ್ನು ಮಾಡುವುದು, ಮೇಲೆ ಹೇಳಿದ ಎಲ್ಲವೂ ಸರಿ ಅಂತ ಇಲ್ಲಿದೆ. ಹೌದು, ಇದು ಮೇಲೆ ಹೇಳಿದಂಥ ಎಲ್ಲದಕ್ಕೂ ಕೂಡ ಮೈಕ್ರೋ ಪ್ರೊಸೆಸರ್ ಅನ್ವಯ ಆಗುತ್ತೆ. ಹಾಗಾಗಿ ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತಂದರೆ ಇದು ರೈಟ್ ಆನ್ಸರ್. ಗಣಕಯಂತ್ರವು ಏನನ್ನು ಮಾಡುತ್ತಿದೆ ಅಂದರೆ ಏನು ಹೌ ಏನು ಫಂಕ್ಷನ್ ಮಾಡ್ತಾ ಇದೆ ಅಂತ ಗೊತ್ತಾಗೋದು ಅಲ್ಲಿರೋಂತಹ ಮಾನಿಟರ್ ಮೇಲೆ ನಮಗೆ ಗೊತ್ತಾಗುತ್ತೆ. ಗಣಕಯಂತ್ರ ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆಯೋ ಇಲ್ಲೋ ಅಥವಾ ಅದು ಏನನ್ನು ಫಂಕ್ಷನಿಂಗ್ ಮಾಡ್ತಾ ಇದೆ ಅನ್ನೋದು ಮಾನಿಟರ್ ಸಹಾಯದಿಂದ ಗೊತ್ತಾಗುತ್ತೆ. ಹಾಗೆಯೇ ಐದನೇ ಪ್ರಶ್ನೆ ನಾವು ಹೋಗೋಣ. ನೋಡಿ, ಡ್ಯಾಶ್ ಒಂದಾದ ನಂತರ ಒಂದು ಮಾಹಿತಿ ಓದುವ ಸಾಧನ ಅಂತ ಇಲ್ಲಿ ಪ್ರಶ್ನೆ ಇದೆ. ಒಂದಾದ ನಂತರ ಒಂದು ಮಾಹಿತಿನ ಓದುವಂಥ ಸಾಧನವನ್ನು ನಾವು ಏನಂತ ಕರಿತೀವಿ ಅಂತಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಟೇಪ್ ಅಥವಾ ಕಾಂತೀಯ ಟೇಪ್ ಅಂತ ಅದನ್ನು ಕರಿತೀವಿ ಸ್ನೇಹಿತರೆ. ಹಾಗೆ ಪ್ಲಾಫ್ ಪ್ಲಾಫಿ ಡಿಸ್ಕ್ ಅಂತ ನಾವು ಕೇಳಿದರೆ, ಈ ಪ್ಲಾಫಿ ಡಿಸ್ಕ್ ಇದನ್ನು ಯಾವುದಕ್ಕೆ ಬಳಸ್ತಾರೆ ಅಂದರೆ ನೋಡಿ, ನಾವು ಯಾವುದೇ ಕಂಪ್ಯೂಟರ್ದಲ್ಲಿ ಎರಡು ರೀತಿಯಾದಂತಹ ಸ್ಟೋರೇಜ್ ಡಿವೈಸಸ್ ಇರುತ್ತೆ. ಪ್ರೈಮರಿ ಸ್ಟೋರೇಜ್ ಡಿವೈಸ್, ಅದನ್ನ ಪ್ರಾಥಮಿಕ ಸ್ಮರಣ ಸಾಧನ ಅಂತಾರೆ. ಹಾಗೆ ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಅಂತಾರೆ, ಅದನ್ನು ದ್ವಿತೀಯ ಸ್ಮರಣ ಸಾಧನ ಅಂತಾರೆ. ಈ ಪ್ಲಾಫಿ ಡಿಸ್ಕ್ ಏನಿದೆಯಲ್ಲ, ಈ floppy disk secondary storage device ಇದೆ. ಅಂದರೆ ಅದನ್ನು ಅಡಿಷ್ನಲ್ ಆಗಿ ನಾವು ಕಂಪ್ಯೂಟರ್ ಒಳಗಡೆ ಹಾಕ್ತೀವಿ ಯಾವುದನ್ನಾದರೂ ಸ್ಟೋರೇಜ್ ಮಾಡೋಕ್ಕೋಸ್ಕರ. ಅದನ್ನ secondary storage device floppy disk ಇರುತ್ತೆ. ಹಾರ್ಡ್ ಡಿಸ್ಕ್ ಯಾವಾಗಲೂ ಪ್ರೈಮರಿ ಸ್ಟೋರೇಜ್ ಡಿಸ್ಕ್ ಇರುತ್ತೆ. ಹಾಗೆಯೇ ಹಾರ್ಡ್ ಡಿಸ್ಕ್ನಲ್ಲಿ ಆರ್ ಪಿ ಎಮ್ ಅಂದರೆ ಏನು ಅಂತ ಇಲ್ಲಿ ಒಂದು ಪ್ರಶ್ನೆ ಇದೆ. ಹಾರ್ಡ್ ಡಿಸ್ಕಲ್ಲಿ ಈ ಆರ್ ಪಿ ಎಮ್ ಮೇಲೆ ಅದರ ಸ್ಟೋರೇಜ್ ಕೆಪಾಸಿಟಿನ ಅವ್ರು ನೋಡ್ತಾರೆ. ಅಂದರೆ ರೆವಲ್ಯೂಷನ್ ಪರ್ ಮಿನಿಟ್ ಅನ್ನೋದು ಇದು ಸರಿಯಾದ ಆನ್ಸರ್. ಹಾಗೆಯೇ ಇವುಗಳಲ್ಲಿ ಯಾವುದು ದ್ವಿತೀಯ ಸಂಗ್ರಹ ಸಾಧನ ಅಲ್ಲ ಅಂತ ನೆಕ್ಸ್ಟ್ ಪ್ರಶ್ನೆ ಇದೆ. ಅಂದರೆ ಸೆಕೆಂಡರಿ ಸ್ಟೋರೇಜ್ ಡಿವೈಸ್ ಯಾವುದಲ್ಲ ಅಂತ ಇದೆ.
ಯಾವುದು ಅಲ್ಲ ಅಂತ ಇದೆ ನೋಡಿ. C D ROM secondary storage device, D V ಡಿನೂ ಹೌದು, ಹಾಗೆ ಬ್ಲೂ ರೇ ಡಿಸ್ಕು ಕೂಡ ಹೌದು. ಆದರೆ hard disk primary storage device ಆಗುತ್ತೆ. ಹಾಗಾಗಿ ಅದು ಸರಿಯಾದ ಆನ್ಸರ್ ಆಗಿದೆ. ಇವುಗಳು ಅಲ್ಲ ಆಗಿವೆ. ಇವೆಲ್ಲ ದ್ವಿತೀಯ, ಇವೆಲ್ಲ ದ್ವಿತೀಯ ಇದೆ. ಇಲ್ಲಿ ದ್ವಿತೀಯ ಅಲ್ಲದೆ ಯಾವುದಾದ್ರೆ ಹಾರ್ಡ್ ಡಿಸ್ಕ್ ಮಾತ್ರ. ಹಾಗೆಯೇ ಮುಂದಿನ ಪ್ರಶ್ನೆ, ಕೀಲಿ ಮಣೆ ಕೀಬೋರ್ಡ್ ನೀವು ನೋಡಿದಿರಿ. ಈ ಕೀ ಕೀಬೋರ್ಡನ್ನು ಎದಕ್ಕೆ ಬಳಸ್ತಾರೆ ಅಂದರೆ ಅದನ್ನು ಇನ್ಪುಟ್ ಡಿವೈಸ್ ಆಗಿ ಬಳಸ್ತಾರೆ. ಇನ್ಪುಟ್ ಮಾಡೋದಕ್ಕೋಸ್ಕರ ಹಾಂ ಅದನ್ನು ಬಳಸ್ತಾರೆ. ಜಾಸ್ಟಿಕ್ ಏನಿದೆ ಸ್ನೇಹಿತರೆ, ಹತ್ತನೇ ಕ್ವಶನ್ಗೆ ತಾವು ನೋಡ್ತಾ ಇದ್ದೀರಿ. ಜಾಸ್ಟಿಕ್ ಏನಿದೆ, ಜಾಸ್ಟಿಕ್ ನಾನು ಈಗಾಗಲೇ ಹೇಳಿರುವಂತೆ ಕಳೆದ ವಿಡಿಯೋಗಳಲ್ಲಿ ಅದು ಆಟದ ಸಾಧನವಾಗಿ ಅದನ್ನು ಬಳಸ್ತಾರೆ. ಹಾಗೆ ಒ ಎಮ್ ಆರ್ ಅಂದರೆ ಆಪ್ಟಿಕಲ್ ಮಾರ್ಕ್ ರೀಡರ್ ಅನ್ನೋಂಥದ್ದು. ಆಪ್ಟಿಕಲ್ ಮಾರ್ಕ್ ರೀಡರ್ ಯಾವುದಿದೆ? ಆಪ್ಷನ್ ನಂಬರ್ ಎ ಮತ್ತು ಸಿ ಎರಡೂ ಕೂಡ ಒಂದೇ ತೆರನಾಗಿ ಇದೆ. Optical mark reader, optical mark reader. ಹಾಗೆ ಎರಡರಲ್ಲಿ ಎರಡು ಕೂಡ ತಾವು ಉತ್ತರವಾಗಿ ಪರಿಗಣಿಸ್ಬೋದು. ಇವೆರಡೂ ಕೂಡ ಉತ್ತರ ಹೌದು. ಏಕವರ್ಣೀಯ ಮೊನೊಕ್ರೋಮ್ ಮಾನಿಟರ್ ಬಗ್ಗೆ ಹೇಳಿದ್ದೀನಿ. ಬಹುವರ್ಣೀಯ ಮಲ್ಟಿ ಕಲರ್ಡ್, ಹಾಗೆ ಏಕವರ್ಣೀಯ ಮೊನೊಕ್ರೋಮ್ ಇರುತ್ತೆ. ಮೊನೊಕ್ರೋಮದಲ್ಲಿ ಏನಿರುತ್ತೆ ಅಂದರೆ ಕಪ್ಪು ಮತ್ತು ಬಿಳಿ ಬಣ್ಣ ಎರಡೂ ಇರುತ್ತೆ. ಕಪ್ಪು ಮತ್ತು ಬಿಳಿ ಬಣ್ಣದ ಎರಡೂ ಕೂಡ ಬಣ್ಣಗಳು ಆ ಮಾನಿಟ್ರಲ್ಲಿ ನಮಗೆ ಲಭ್ಯ ಆಗುತ್ತೆ. ಅದನ್ನು ಮೊನೊಕ್ರೋಮ್ ಅಂತ ಕರೀತಾರೆ. ಹಾಗೆ ಗುಂಪಿಗೆ ಸೇರಿದ ಮುದ್ರಕ ಯಾವುದು? ಇಲ್ಲಿ ಗುಂಪಿಗೆ ಸೇರಿದ ಮುದ್ರಕ ಅಂದರೆ ಡಾಟ್ ಮ್ಯಾಟ್ರಿಕ್ಸ್ ಆಗಲಿ, ಡ್ರಮ್ ಪ್ರಿಂಟರು ಮತ್ತು ಲೈನ್ ಪ್ರಿಂಟರ್ ಇವೆಲ್ಲ ಕೂಡ ಒಂದು ಜಾತಿ. ಈ ಲೇಸರ್ ಪ್ರಿಂಟರ್ ಲೇಟೆಸ್ಟ್ ಟೆಕ್ನಾಲಜಿ ಇರುವಂಥ ಇದು ಈ ಗುಂಪಿಗೆ ಸೇರೋದಿಲ್ಲ. ಹಾಗೆಯೇ ಇವುಗಳಲ್ಲಿ ಯಾವುದು ಚುಂಬಕ ಇಂಪ್ಯಾಕ್ಟ್ ಯಾವುದಲ್ಲ, ಇಲ್ಲಿ ಇಂಪ್ಯಾಕ್ಟ್ ಯಾವುದಲ್ಲ ಅಂತಂದರೆ ಈ ಡಾಟ್ ಮ್ಯಾಟ್ರಿಕ್ಸ್ ಪ್ರಿಂಟರ್ ಇದು ಇಂಪ್ಯಾಕ್ಟ್ ಮಾಡುವಂತಹ ಒಂದು ಪ್ರಿಂಟರ್ ಅಲ್ಲ ಅನ್ನೋದು. ಆ್ಯಕ್ಚುಲಿ ಹದಿನಾಲ್ಕನೇ ಪ್ರಶ್ನೆಗೆ ಇಂಕ್ ಜೆಟ್ ಪ್ರಿಂಟರ್ ಇದು ಕೂಡ ಆಗುತ್ತೆ. ಇಂಕ್ ಜೆಟ್ ಪ್ರಿಂಟರ್ ಇದೆಯಲ್ಲ, ಈ ಇಂಕ್ ಜೆಟ್ ಪ್ರಿಂಟರ್ ಇಂಪ್ಯಾಕ್ಟ್ ಪ್ರಿಂಟರ್ಗಳಲ್ಲಿ ಬರಲ್ಲ. ಡಾಟ್ ಮ್ಯಾಟ್ರಿಕ್ಸ್ ಕೂಡ ಬರುತ್ತೆ. ಡ್ರಮ್ ಪ್ರಿಂಟರ್ ಮತ್ತು ಡೈಜಿ ವೀಲ್ ಪ್ರಿಂಟರ್ ಇವೆಲ್ಲ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋದರಲ್ಲಿ ಪೇಜ್ಗಳ ಮೇಲೆ ಯಾವ ಹಾಳೆ ಮೇಲೆ ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡುತ್ತೆ. ಇಂಕ್ ಜೆಟ್ ಪ್ರಿಂಟರ್ ಆ ರೀತಿ ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡೋದಿಲ್ಲ. ಈಗ ಮತ್ತೊಂದು ಕ್ವಶನು, ಇವುಗಳಲ್ಲಿ ಬಹುಮಾಧ್ಯಮ ಸಲಕರಣೆ ಯಾವುದಲ್ಲ, ಮಲ್ಟಿಮೀಡಿಯಾ ಯಾವುದಲ್ಲ ಅಂತಂದರೆ ಹಾಳೆ ಒಂದು ಮಲ್ಟಿಮೀಡಿಯಾ ಅಲ್ಲೇ ಅಲ್ಲ. ಶಬ್ದ ಹಾಗೆಯೇ ಚಿತ್ರಗಳು ಮತ್ತು ಅಕ್ಷರಗಳು ಇವೆಲ್ಲ ಮಲ್ಟಿಮೀಡಿಯಾದಲ್ಲಿ ಬರುವಂಥದ್ದು, ಅವುಗಳನ್ನು ನಾವು ಬಳಸ್ಬೋದು ಸುಲಭ ಸಾಧ್ಯವಾಗಿ. ಹಾಗೆಯೇ ಎಂ ಪಿ ತ್ರೀ ಇವು ಎಂಥ ದಸ್ತಾವೇಜುಗಳು ಅಂತಂದರೆ ಇವು ಧ್ವನಿ ರೂಪದ ದಸ್ತಾವೇಜುಗಳು. ಎಂ ಪಿ ತ್ರೀ ಹಾಗೆ ಎಂ ಪಿ ಫೋರ್ ಕೂಡ ದಸ್ತಾವೇಜುಗಳು ಬರುತ್ತೆ. ಹಾಗೆ ಗಣಕಯಂತ್ರ ಗಣಕಯಂತ್ರ ಏನಿದೆ, ಯಂತ್ರ ಅಲ್ಲ, ಮ ಕಂಪ್ಯೂಟ್ರ್ ಅಂತರ್ಜಾ ಕಂಪ್ಯೂಟ್ರನ್ನು ಇಂಟರ್ನೆಟ್ ಕನೆಕ್ಟ್ ಮಾಡೋದಕ್ಕೆ ನಾವು ಬಳಸುವಂಥ ಸಾಧನ ಯಾವುದು? ಅದನ್ನು ಮೋಡೆಮ್ ಅಂತ ಕರಿತೀವಿ. ಕ್ವಶನ್ ಈಸಿ ಇದೆ. ರಾಮ್ ರಾಮ್ ಸೆಮಿ ಕಂಡಕ್ಟರ್ ಚಿಪ್ನಲ್ಲಿ ರಾಮ್ನ ಸೆಮಿ ಕಂಡಕ್ಟರ್ ಚಿಪ್ನಲ್ಲಿ ಏನಿರುತ್ತೆ ಅಥವಾ ಚಿಪ್ನಲ್ಲಿ ಸಾಫ್ಟ್ವೇರ್ ಪ್ರೋಗ್ರಾಮನ್ನು ಅಳವಡಿಸಲು ತ ಅನ್ನೋ ಒಂದು ಸಾಫ್ಟ್ವೇರ್ ಇರುತ್ತೆ, ಪ್ರೋಗ್ರಾಮ್ ಇರುತ್ತೆ, ಅದನ್ನ ಏನಂತೀವಿ?
P R O M PROM ಅಂತ ಕರಿತೀವಿ. ರಾಮಲ್ಲಿ ಪ್ರಾಮ್ ಇರುತ್ತೆ, ಟೆಕ್ನಾಲಜಿ ಸಾಫ್ಟ್ವೇರ್ ಇರುತ್ತೆ ಅದರಲ್ಲಿ. ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತವಾದಂತಹ ಏಕಮಾನ ಯಾವುದು? ಒಂದು ಹಾರ್ಡ್ ಡಿಸ್ಕ್ ಇರುತ್ತಲ್ಲ ಸ್ನೇಹಿತರೆ, ಈ ಹಾರ್ಡ್ ಡಿಸ್ಕ್ ಅಂದರೆ ಅದು ಮದರ್ ಬೋರ್ಡಲ್ಲಿರುತ್ತೆ. ಈ ಹಾರ್ಡ್ ಡಿಸ್ಕ್ ಏನಿದೆಲ್ಲ ಇದನ್ನು ಯಾವುದರ ಮಾನದಿಂದ ಅಳಿತಾರೆ ಅಂದರೆ ಟೆಟ್ರಾಬೈಟಿಂದ ಅಳಿತಾರೆ. ಹಾಗೆ ವಿವಿಧ ಮಾದರಿ ಅಕ್ಷರಗಳ ಬದಲಾವಣೆ, ಸ್ಟೈಲನ್ನು ಚೇಂಜ್ ಮಾಡಬೇಕು, ಫಾಂಟ್ ಸ್ಟೈ ಅದನ್ನು ಫಾಂಟನ್ನು ಬಳಸ್ತಾರೆ ಫಾಂಟ್ ಸ್ಟೈಲ್ ಚೇಂಜ್ ಮಾಡೋದಕ್ಕೆ. ಕಂಪ್ಯೂಟರ್ ಇನ್ಪುಟ್ ಸಾಧನ ಏನಿದೆ ನೋಡಿ, ಮೂಷಕ ಅಂದರೆ ಮೌಸ, ಮೌಸನ್ನು ಕಂಡುಹಿಡಿದವರು ಡಗ್ಲಾಸ್ ಏಂಜಲ್ ಬಾಟ್ ಅವರು. ಇವರು ಮೌಸನ್ನು ಕಂಡುಹಿಡಿದಿದ್ದು. ತಟ್ಟೆಗಳಲ್ಲಿ ಮಾಹಿತಿಯನ್ನು ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನು ಮಾಡುವ ಸಾಧನ ಯಾವುದು ಅಂತಂದರೆ ಇಲ್ಲಿ ಅಂದರೆ ತಟ್ಟೆಗಳಲ್ಲಿ ಅಂತ, ಇದು ಕನ್ನಡಕ್ಕೆ ಆ್ಯಕ್ಚುಲಿ ಇಂಗ್ಲೀಷ್ ವರ್ಡು, ಈ ತಟ್ಟೆಗಳಲ್ಲಿ ಡಿಸ್ಕ್ ಅಂತ ಅಂತ ಹೇಳೋ ಪದ ಅತ್ಯಂತ ಸೂಕ್ತ ಪದ ಆಗುತ್ತೆ. ಈ ಡಿಸ್ಕ್ಗಳಲ್ಲಿ ಡಿಸ್ಕ್ಗಳಲ್ಲಿರುವಂಥ ಮಾಹಿತಿ ಓದಿ ಗಣಕಯಂತ್ರಕ್ಕೆ ನೀಡುವ ಕೆಲಸವನ್ನು ಯಾವ ಮಾಡ್ತವೆ ಅಂದರೆ ಡಿಸ್ಕ್ ಡ್ರೈವ್ಗಳು ಮಾಡುತ್ತೆ. ಡಿಸ್ಕ್ ಡ್ರೈವ್ ಏನು ಮಾಡುತ್ತೆ, ಅವು ರೀಡ್ ಮಾಡುತ್ತೆ ಡಿಸ್ಕ್ಗಳನ್ನು. ಕಂಪ್ಯೂಟರ್ನ ರ್ಯಾಮ್ ದೊಡ್ಡದಾಗಿದ್ದಷ್ಟು ಅದರ ಸಂಸ್ಕರಣಾ ವೇಗ ಅಧಿಕವಾಗಿರುತ್ತೆ. ಕಾರಣ ಅಂತಂದರೆ ವಿಶಾಲ ದತ್ತಾಂಶ ಪತ್ತದ ಅಗತ್ಯ ಅದಕ್ಕೆ ಇರೋದಿಲ್ಲ. ಹಾಗೆ ಪರ್ಸನಲ್ ಕಂಪ್ಯೂಟರ್ನ ಪ್ರಾಥಮಿಕ ಸ್ಮರಣೆಯಲ್ಲಿ ಏನಿರುತ್ತೆ? ಆ ಪ್ರಾಥಮಿಕ ಸ್ಮರಣೆ ಅಂದರೆ ಪರ್ಸನಲ್ ಪ್ರೈಮರಿ ಸ್ಟೋರೇಜಲ್ಲಿ ರ್ಯಾಮ್ ಮತ್ತು ರಾಮ್ ಎರಡೂ ಕೂಡ ಇರುತ್ತೆ. ಇದು ಸರಿಯಾದ ಆನ್ಸರ್. ಸಿ ಪಿ ಯು ಅಂದರೆ ಇದನ್ನು ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಕರೀತಾರೆ. ಭಾಳ ಈಜಿ ಕ್ವಶನ್ ಇದೆ, ಇಂಥ ಕ್ವಶನ್ ಕೇಳಿದ್ದಾರೆ ಎಕ್ಸಾಮಲ್ಲ. ಕಾಂತೀಯ ಪೆಟ್ಟಿಗೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಟೇಪ್ ಅಂತ ಇದೆ ನೋಡಿ, ಅಥವಾ ಅದನ್ನು ಪ್ರಾಪ್ತಿ ವಿಧಾನ ಏನಿರುತ್ತೆ ಅದರಲ್ಲಿ, ಪ್ರಾಪ್ತಿ ವಿಧಾನ ನೇರವಾಗಿರುತ್ತೆ. ರಾಮ್, ಸಿ ಯು ಪಿ ಹಾಗೆ ರ್ಯಾಮ್ ಹಾಗೂ ವಿಸ್ತರಣಾ ಪತ್ರಕಗಳು ಹೊಂದಿರೋ ಘಟಕಕ್ಕೆ ನಾವೇನಂತ ಕರಿತೀವಿ? ಎಲ್ಲ ಎಲ್ಲಿ ಸಿಗುತ್ತೆ ಅಂದರೆ ಮದರ್ ಬೋರ್ಡಲ್ಲಿ ಸಿಗುತ್ತೆ. ಅದನ್ನು ಮಾತೃಫಲಕ ಅಂತ ಏನು ಕರೀತಾರೆ, ಮದರ್ ಬೋರ್ಡಲ್ಲಿ ಇವೆಲ್ಲ ಐಟಮ್ಗಳು ಇರುತ್ತೆ. ಗಣಕಯಂತ್ರ ಅರ್ಥ ಮಾಡಿಕೊಳ್ಳುವ ಭಾಷೆ ಏನಂತಾರೆ, ಯಂತ್ರ ಭಾಷೆ ಅಥವಾ ಮೆಷಿನ್ ಲ್ಯಾಂಗ್ವೇಜ್ ಅಂತಾರೆ. ಬೈನರಿಯಲ್ಲಿರುತ್ತೆ, ಒನ್ ಮತ್ತು ಜೀರೋದಲ್ಲಿ. ಹಾಗೆ ಸಂ ಸ್ಮರಣೆ ಮತ್ತು ಸಂಗ್ರಹಣೆ ವ್ಯತ್ಯಾಸವೆಂದರೆ ಸ್ಮರಣೆ ಏನಿರುತ್ತೆ ತಾತ್ಕಾಲಿಕವಾಗಿರುತ್ತೆ, ಸಂಗ್ರಹಣೆ ಶಾಶ್ವತವಾಗಿರುತ್ತೆ. ಈ ರೀತಿ ಇರುವಂಥದ್ದು ಯಾವುದು? ಅದು option number A right answer. ಹಾಗೆಯೇ ಸ್ನೇಹಿತರೆ, ಮುಂದಿನ ಪ್ರಶ್ನೆಗಳಿಗೆ ನಾವು ಹೊರಡೋಣ. ಒಂದು ಐವತ್ತು ಕ್ವಶನನ್ನು ಸಾಲ್ವ್ ಮಾಡೋಣ ಇವತ್ತು. ಹಾಗೆ ಫ್ರೆಂಡ್ಸ್, ಈಗ ಮುದ್ರಿತ ಪಾಠ್ಯವನ್ನು ಅಂದರೆ ನಿಮಗೆ ಒಂದು ಪ್ರಿಂಟೆಡ್ ಮಟೀರಿಯಲ್ ಇರುತ್ತೆ, ಆ ಮಟೀರಿಯಲನ್ನು ಕಂಪ್ಯೂಟ್ರಿಗೆ ನಾವು ವರ್ಗಾವಣೆ ಮಾಡೋದಕ್ಕೆ ಬಳಸೋದು ಯಾವುದನ್ನು ಬರೀತಾರೆ ಅಂದರೆ ಓ ಸಿ ಆರನ್ನು ಬಳಸ್ತಾರೆ. ಈ ಓ ಸಿ ಆರ್ಗಳ ಮೂಲಕ ನಾವು ಏನು ಮಾಡ್ತೀವಿ ಅಂತ ಅಂದರೆ ಪ್ರಿಂಟೆಡ್ ಮಟೀರಿಯಲನ್ನು ನಾವು ಕಾಪಿ ಮಾಡಿ ಕಂಪ್ಯೂಟರ್ಗಳಿಗೆ ತುಂಬೋದು, ಅಂದರೆ ಫೀಡ್ ಮಾಡ್ಬೋದು. ಉದಾಹರಣೆಗೆ ಇದನ್ನು ಎದರಲ್ಲಿ ಬಳಸ್ತಾರೆ ಓ ಸಿ ಆರ್ಗಳನ್ನು ಅಂತಂದರೆ, ಈ ಯಾವುದಾದ್ರು ಬಟ್ಟೆ ವಸ್ತುಗಳು ಖರೀದಿ ಮಾಡೋಕ್ಕೆ ಹೋದಾಗ ನಿಮಗೆ ಐಟಮ್ಗಳ ಮೇಲಿರುವಂಥ ಮಾಡಲು, ಪ್ರೈಸು ಅದನ್ನು ಅವ್ರು ಸ್ಕ್ಯಾನ್ ಮಾಡ್ತಾರೆ. ಈ ಓ ಸಿ ಆರ್ ಟೆಕ್ನಾಲಜಿ ಅಲ್ಲಿ ಬಳಸ್ತಾರೆ. ಹಾಗೆ ಗಣಕಯಂತ್ರದಲ್ಲಿ ನೆಕ್ಸ್ಟ್ ಪ್ರಶ್ನೆ, ಗಣಕಯಂತ್ರದಲ್ಲಿ ಕಾರ್ಯಸೂಚನೆಗಳು ಅಂದರೆ ಇನ್ಸ್ಟ್ರಕ್ಷನ್ಸ್, ಗಣಕದಲ್ಲಿ ಕಾರ್ಯಸೂಚನೆಗಳು ವಾಸ್ತವವಾಗಿ ಎಲ್ಲಿ ನಡೆಯುತ್ತೆ ಅಂದರೆ ಎ ಎಲ್ ಯು ಅರ್ಥಮೆಟಿಕ್ ಮತ್ತು ಲಾಜಿಕ್ ಯೂನಿಟಲ್ಲಿ ನಡೆಯುತ್ತೆ. ಎಲ್ಲ ಕಾರ್ಯಸೂಚನೆಗಳೆಲ್ಲ ನಡೆಯೋದು ಅಲ್ಲಿ ನಡೆಯುತ್ತೆ. ಇವುಗಳಲ್ಲಿ ಯಾವುದನ್ನು ಪ್ರಾಥಮಿಕ ಸಂಗ್ರಹಣಾ ಸಾಧನವಾಗಿ ಬಳಸಲಾಗುತ್ತೆ? ಯಾವುದನ್ನು ಇವುಗಳಲ್ಲಿ ಪ್ರಾಥಮಿಕ ಸಂಗ್ರಹಣಾ ಸಾಮರ್ಥ್ಯ, ಇವುಗಳಲ್ಲಿ ಆರ್ ಎಮ್ ಎ ಅನ್ನೋ ಪ್ರಾಥಮಿಕ ಸಂಗ್ರಹಣೆ. ಇವೇನು ಉಳಿದವೆಲ್ಲ ಏನಿದೆ ಇದು ಪ್ರಾಮ್ ಮತ್ತು ಸಾಫ್ಟ್ವೇರ್ ಇರುತ್ತೆ ರಾಮಲ್ಲಿ. ಹಾಗೆ ಅದಂತಲ್ಲ ಕಾಂತೀಯ ಪೆಟ್ಟಿಗೆ, ಫ್ಲಾಪಿ ಡಿಸ್ಕ್ ಇವೆಲ್ಲ ಎಲ್ಲಿ ಬರುತ್ತೆ ಅಂದರೆ ಸೆಕೆಂಡ್ರಿ ಒಳಗೆ ಬರುತ್ತೆ. ಆರ್ ಎಮ್ ಎ ಫಸ್ಟಲ್ಲಿ. ಅಸೆಂಬಲರ್ ಅನ್ನು ಯಾವ ಭಾಷೆಯ ಪರಿವರ್ತಕವಾಗಿ ಬಳಸ್ತಾರೆ? ಎಲ್ ಎಲ್ ಎಲ್, ಈ ಟ್ರಿಪಲ್ ಎಲ್ ಇದೆಯಲ್ಲ, ಇದರ ಪರಿವರ್ತಕವಾಗಿ ಬಳಸ್ತಾರೆ. ಸಿ ಪಿ ಯು ಹಾಗೆ ಸ್ಮರಣೆ ಹಾಗೆ ಪರಿಧಿ ಸ್ಥಳ ನಡುವಿನ ಸಂವಹನ ಮಾರ್ಗವನ್ನು ಏನಂತಾರೆ? ಅದನ್ನು ಬಸ್ ಅಂತ ಕರೀತಾರೆ. ಸಂವಹನ ಮಾರ್ಗವನ್ನು, ಆ ಲೈನನ್ನು ಏನಂತಾರೆ? ಬಸ್ ಅಂತ ಕರೀತಾರೆ. ಒಂದು ಸಮಸ್ಯೆ ಪರಿಹಾರಕ್ಕಾಗಿ ಅನುಸರಿಸಲಾಗುವಂತಹ ಹಂತ ಹಂತದ ವಿಧಾನವನ್ನು ಏನಂತಾರೆ? ನೋಡಿ, ಹಂತ ಹೀಗೆ ಅಂತಾರೆ, ಅದನ್ನು ಆಲ್ಗರಿದಮ್ ಅಂತ ಕರೀತಾರೆ. ಆಲ್ಗರಿದಮ್ ವೇಲ್ ಏನಾಗುತ್ತೆ, ಹಂತ ಹಂತವಾಗಿ ಸಮಸ್ಯೆ ಪರಿಹಾರ ನಡೀತಾ ಹೋಗುತ್ತೆ. ವಿಂಚೆಸ್ಟರ್ ಡಿಸ್ಕ್ ಏನಿದೆ ನೋಡಿ, ವಿಂಚೆಸ್ಟರ್ ಡಿಸ್ಕ್ ಕೇಳಿದಿರಿ ತಾವು ಅಂದ್ಕೊಂಡಿದ್ದೀನಿ. ಈ ವಿಂಚೆಸ್ಟರ್ ಡಿಸ್ಕ್ ಏನಿದೆ ಅಲ್ಲ, ಈ ವಿಂಚೆಸ್ಟರ್ ಡಿಸ್ಕ್ ಏನು ಇದು ಅಂತಂದರೆ ಇದೊಂದು ಫ್ಲೆಕ್ಸಿಬಲ್ ಡಿಸ್ಕ್ ಅಂತಲೇ ಹೇಳ್ಬೋದು. ಹಾಗೆ ಟರ್ಮಿನಲ್ಸ್ ಅಂತ ಇರುತ್ತೆ. ಈ ಟರ್ಮಿನಲ್ ಏನು ಮಾಡುತ್ತೆ, ಈ ಟರ್ಮಿನಲ್ ಮೂಲಕ ಗಣಕಯಂತ್ರಕ್ಕೆ ಮಾಹಿತಿ ರವಾನೆ ಆಗುತ್ತೆ, ಅದೇ ಟರ್ಮಿನಲ್ ಮೂಲಕ ಹೊರ ಬರುತ್ತೆ, ಅದೇ ಟರ್ಮಿನಲ್ ಅಂತ ಹೇಳ್ತಾರೆ. ಹಾಗೆ ಕಾಂತೀಯ ಪಟ್ಟಿಗಳು, ಎಲೆಕ್ಟ್ರಾನ್ ಮ್ಯಾಗ್ನೆಟಿಕ್ ಟೇಪ್ಗಳಿರುತ್ತೆ. ಇದನ್ನು ಎದಕ್ಕೆ ಬಳಸ್ತಾರೆ? ದತ್ತಾಂಶ ಸಂಗ್ರಹ ಸಂಗ್ರಹ ಮಾಡೋಕ್ಕೆ ಬಳಸ್ತಾರೆ. ಅದು ಯಾವುದಕ್ಕೆ ಅಂದರೆ ಬ್ಯಾಕಪ್ ಮಾಡ್ಕೊಳೋದಕ್ಕೆ, ಈ ಮಾಹಿತಿಯನ್ನು ಬ್ಯಾಕಪ್ ಮಾಡ್ಕೊಳೋಕ್ಕೋಸ್ಕರ ಈ ಕಾಂತೀಯ ಟೇಪ್ಗಳನ್ನ ಬಳಸ್ತಾರೆ. ಸಿ ಡಿಗಳು ಯಾವ ಆಕಾರದಲ್ಲಿರುತ್ತೆ? ಇದಕ್ಕೆ ಅತ್ಯಂತ ಈಜಿ ಕ್ವಶನ್, ವೃತ್ತಾಕಾರದಲ್ಲಿ ಇರುತ್ತೆ ಸಿ ಡಿಗಳು. ಹಾಗೆ ಎರಡನೇ ಪೀಳಿಗೆ ಗಣಕಯಂತ್ರಗಳಲ್ಲಿ ಬಳಸ್ತಿದ್ದು ಟ್ರಾನ್ಸಿಸ್ಟರ್ಗಳನ್ನು ಬಳಸ್ತಾ ಇದ್ರು ಸ್ನೇಹಿತರೆ. ಹಾಗಾದರೆ ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಪ್ರಶ್ನೆಗಳೊಂದಿಗೆ ನಾನು ಬರ್ತಾ ಇದ್ದೇನೆ ಸ್ನೇಹಿತರೆ. ಅದುವರೆಗೂ ಕೂಡ ತಮಗೆಲ್ಲರಿಗೂ ಧನ್ಯವಾದಗಳು. Thank you.